ಯಾವತ್ತೂ congress ಒಳ್ಳೆ ರೂಲರ್ ಅಲ್ಲ, ಕೈ ಪಾರ್ಟಿಗಿಂತ ಲೂಟಿಕೋರು ಇಲ್ಲ, ಲೂಟಿಕೋರು ಇಲ್ಲ. ಖಾಲಿ ಟ್ರಂಕು ಆಗೋಯ್ತಲ್ಲ congress, ದೋಚೋದೊಂದೇನೆ ಬಿಸ್ನೆಸ್. ಖಾಲಿ ಟ್ರಂಕು ಆಗೋಯ್ತಲ್ಲ congress, ದೋಚೋದೊಂದೇನೆ ಬಿಸ್ನೆಸ್. ಗ್ಯಾರಂಟಿ ಗುನ್ನ ಬೇಕಿತ್ತ ಅಣ್ಣ, ಗ್ಯಾರಂಟಿ ಗುನ್ನ ಬೇಕಿತ್ತ ಅಣ್ಣ, ನಿಜವಾಗ್ಲು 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 ಬಾಯಿಗೆ ಹಾಕಿದ್ರು ಮಣ್ಣ ಕೇಳಲೆ ಅಣ್ಣ, ಹಾಕಿದ್ರು ಮಣ್ಣ, ಹಾಕಿದ್ರು ಮಣ್ಣ, ಹಾಕಿದ್ರು ಮಣ್ಣ. ಖಾಲಿ ಟ್ರಂಕು ಆಗೋಯ್ತಲ್ಲ congress, ದೋಚೋದೊಂದೇನೆ ಬಿಸ್ನೆಸ್, ದೋಚೋದೊಂದೇನೆ ಬಿಸ್ನೆಸ್. ಮೆಟ್ರೋದಲ್ಲಿ ಹೋಗ್ತೀರಾ, ಟಿಕೆಟ್ ರೇಟ್ ಏರ್ಸ್ತೀವಿ, ಸ್ಟ್ರೈಕು ಗೀಕು ಮಾಡ್ತೀರಾ, ಪೊಲೀಸ್ರನ್ನ ಕಳಿಸ್ತೀವಿ. ನಮ್ದೇ ರೂಲು ತಿಳ್ಕೊ ಫೂಲು, ಗುಲಾಮ್ರಂತೆ ನಿಮ್ಮಿ ಬಾಳು, ಐದು ವರ್ಷ ಕೊಸ್ರಂಗಿಲ್ಲ, ನಮ್ಮ ರಾಜ್ಯ ಬರ್ಬಾದ್ ಫುಲ್ಲು. ಎರಡೆರಡು ಸಾವಿರ ಕೊಡ್ತಾ ಇಲ್ವಾ, ಅಕ್ಕಂಗ್ ಬಸ್ಸು ಫ್ರೀನೇ ಅಲ್ವಾ, ಮೆಟ್ರೋ ರೇಟು ಏರ್ಸಿ ಬಿಟ್ರೆ ಬೈಕೋತೀರಾ ಯಾಕ್ರೋ ಗೋಳು. ಡೆವಲಪ್ಮೆಂಟು ಅಂದ್ರೆ ಏನು ಹೇಳಲೇ, congress ಇಗೆ ಬೀಳದೆ ಇರೋ ಡ್ರೀಮಲ್ಲೇ. ಇಲ್ಲಿಲ್ಲ ಯಾರು ವಿಷನ್ ಇರೋರು, ಓಟು ಹಾಕೋರು ಕೇಳ್ಕೊಳ್ಳಿ ಚೂರು. ನಿಜವಾಗ್ಲು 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 ನಾವು ಅಸಹಾಯಕರು, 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 ಅಸಹಾಯಕರು. ಖಾಲಿ ಟ್ರಂಕು ಆಗೋಯ್ತಲ್ಲ congress, ಲೂಟಿ ಮಾಡೋದೆ ಬಿಸ್ನೆಸ್, ದೋಚೋದೊಂದೇನೆ ಅವ್ರ ಬಿಸ್ನೆಸ್. ಜನರು ಪ್ರಶ್ನೆ ಮಾಡಿದ್ರೆ ಮೋದಿಯನ್ನ ತೋರಿಸ್ತೀವಿ, ರೇಟು ಗೀಟು ಅಂತಂದ್ರೆ ಮೋದಿ ಮಾಡಿದಂತೀವಿ. ಅವ್ರೇನ್ ಬಂದು ಇಲ್ಲಿ ಕೂರ್ತಾರೆ, ಕೆಲ್ಸ ಕ್ಯಾಮೆ ನೋಡ್ಕತಾರೆ. ನಮ್ಮ ಜನರು ನಮ್ಗೆ ಏನು ಗೊತ್ತಿಲ್ವಾ, ಅವರೇ ನಮ್ಮ ಕೂರ್ಸಿ ಗೆಲ್ಸಿ ಕಳ್ಸಿಲ್ವಾ. ನಮ್ಮ ಜನರು ನಮ್ಗೆ ಏನು ಗೊತ್ತಿಲ್ವಾ, ಅವರೇ ನಮ್ಮ ಗೆಲ್ಸಿ ಇಲ್ಲಿ ಕೂರ್ಸಿಲ್ವಾ.
ಎಣ್ಣೆ ಸಿಗರೇಟು ರೇಟ್ ಕೇಳಿದ್ರೆ ಕಿಕ್ಕು, ಮೆಟ್ರೋ ರೈಲಲ್ಲಿ ದುಡ್ಡಿದ್ರೆ ಹೊಕ್ಕು. ನಿಜವಾಗ್ಲೂ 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 ನಿಮಗೆ ಇನ್ ಮುಂದೆ ಶಾಕು, ಇನ್ ಮುಂದೆ ಶಾಕು, ಇನ್ ಮುಂದೆ ಶಾಕು, ಇನ್ ಮುಂದೆ ಶಾಕು, ಇನ್ ಮುಂದೆ ಶಾಕು. ಖಾಲಿ ಟ್ರಂಕು ಆಗೋಯ್ತಲ್ಲ congress, ಲೂಟಿ ಮಾಡೋದೇ ಬಿಸ್ನೆಸ್. ಖಾಲಿ ಟ್ರಂಕು ಆಗೋಯ್ತಲ್ಲ congress, ಲೂಟಿ ಮಾಡೋದೇ ಬಿಸ್ನೆಸ್, ದೋಚಿಕೊಳ್ಳೋದೇ ಅವ್ರ ಬಿಸ್ನೆಸ್.